ವೈಸರೆಲ್ಲ ಫಾಗ್ ಫಾಗ್ ಆಗ್ತಿದೆ, ಏನು ಸರಿಯಾಗಿ ಕಾಣ್ತಾ ಇಲ್ಲ. ಪ್ಲೇಸ್ದು ಸ್ಪೆಷಾಲಿಟಿ ಏನಂದರೆ, ಆ್ಯಕ್ಚುಲಿ ನಾವು ಈಗ 2 ಬಾರ್ಡರ್ಸ್ ಕ್ರಾಸ್ ಮಾಡಿ ಹೋಗಬೇಕು. ಒಂದು ಮರನೇ ಬೀಳ್ಸ್ಕೊಂಡು ಹೋಗ್ಬಿಟ್ಟಿತ್ತು ಆನೆ. ಬರ್ತಾ ಒಂದು ಪೊಲೀಸ್ ಗಾಡಿ ಬೇರೆ ಬಂತು. ಪೊಲೀಸ್ ಗಾಡಿ ಅಡ್ಡ ಹಾಕ್ಬಿಟ್ಟು ಏನು ಮಾಡ್ತಾಯಿದ್ದೀರಿ ಈ ರೂಟಲ್ಲಿ ಅಂತ ಕೇಳಿದ್ರು. ಯಾಕೋ ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀನೇನೋ ಅಂತ ಒಂದು ಫೀಲ್ ಬರ್ತಾಯಿದೆ. ಏನು ಹಿಂಗೆ ತೋರಿಸ್ದೆ, ನಾನು ಎಲ್ಲಿದ್ದೀನಿ ಈಗ? ಅಫಿಷಿಯಲ್ ಆಗಿ ಆಂಧ್ರ ಎಂಟ್ರ್ ಆಗಿದ್ದೀರಿ. ವ್ಯೂಸ್ ಮಾತ್ರ ಸಖತ್ತಾಗಿದೆ ಈ ರೋಡಲ್ಲಿ. ಬೈಕ್ ರೈಡ್ಗೆ ಹೇಳಿ ಮಾಡ್ದಂಗಿದೆ ಪ್ಲೇಸ್ ಇದು. ಫುಲ್ ಮೌಂಟೇನ್, ಮೌಂಟೇನ್ ಮುಂದೆ ಕ್ಲೌಡ್. ಇನ್ನೂ ಕೆಲವು ಜಾಗದಲ್ಲಿ ಹಂಗೆ ಮಂಜು ಬೀಳ್ತಿದೇನೋ.